ನಮಸ್ಕಾರ ವೀಕ್ಷಕರೇ, ತಿರುಪತಿಗೆ ಮುಡಿಯನ್ನು ಅಥವಾ ಕೂದಲನ್ನು ಯಾಕೆ ಕೊಡುತ್ತಾರೆ? ಇಡೀ ದೇಶದಲ್ಲಿಯೇ ವೆಂಕಟೇಶ್ವರ ಸ್ವಾಮಿಯ ಸನ್ನಿಧಾನವನ್ನು ಅತ್ಯಂತ ಶ್ರೀಮಂತ ದೇವಾಲಯ ಎಂದು ಕೂಡ ಪರಿಗಣಿಸಲಾಗುತ್ತದೆ. ಪ್ರತಿದಿನವೂ ಸಾವಿರಾರು ಲಕ್ಷಾಂತರ ಭಕ್ತಾದಿಗಳು ದೇವಾಲಯಕ್ಕೆ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಪಡೆಯಲು ಬರುತ್ತಾರೆ ಮತ್ತು ಮುಡಿಯನ್ನು ಕೂಡ ಬಹಳ ಶ್ರದ್ಧೆ ಭಕ್ತಿಯಿಂದ ಅರ್ಪಿಸುತ್ತಾರೆ. ಮಹಿಳೆಯರು ಕೂಡ ಮುಡಿ ದಾನವನ್ನು ಮಾಡುತ್ತಾರೆ. ತಿರುಪತಿಯಲ್ಲಿ ಕೂದಲನ್ನು ದಾನ ಮಾಡುವುದು ಬಹಳ ಶ್ರೇಷ್ಠ. ಇದರ ಹಿಂದಿನ ಕಥೆ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಮನೆ ದೇವರು ತಿರುಪತಿ ವೆಂಕಟೇಶ್ವರ ಆಗಿದ್ದರೆ ವರ್ಷಕ್ಕೆ ಒಮ್ಮೆ ಆದರೂ ಮನೆ ದೇವರ ಸನ್ನಿಧಿಗೆ ಹೋಗಿ ಬರಬೇಕು ಮತ್ತು ಮುಡಿಯನ್ನು ಅರ್ಪಿಸಬೇಕು ಎನ್ನುವ ನಂಬಿಕೆ ಇದೆ. ಯಾವುದಾದರೂ ಶುಭ ಕೆಲಸಗಳನ್ನು ಪ್ರಾರಂಭಿಸುವ ಮೊದಲು ತಿರುಪತಿಗೆ ಹೋಗಿ ಬರಬೇಕು. ಅಂದರೆ ಕಲಿಯುಗದ ದೇವರು ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹ ಆದರೆ ಜೀವನದಲ್ಲಿ ಉತ್ತಮವಾದ ಯಶಸ್ಸನ್ನು ಗಳಿಸಿ ಸಮೃದ್ಧಿಯನ್ನು ಹೊಂದಬಹುದು ಎನ್ನುವುದು ನಂಬಿಕೆ. ಪ್ರತಿದಿನ ತಿರುಪತಿಯಲ್ಲಿ ಸಾವಿರಾರು ಭಕ್ತಾದಿಗಳು ಕೂದಲನ್ನು ದಾನ ಮಾಡುತ್ತಾರೆ. ಇದಕ್ಕಾಗಿಯೇ ಐನೂರಕ್ಕೂ ಹೆಚ್ಚು ಮಂದಿ ಕ್ಷೌರಿಕರು ಇಲ್ಲಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಅತಿ ಹೆಚ್ಚು ಭಕ್ತರು ಕೂದಲನ್ನು ದಾನ ಮಾಡುವ ಪುಣ್ಯಕ್ಷೇತ್ರವೇ ತಿರುಪತಿ. ತಿರುಪತಿಯಲ್ಲಿ ವೆಂಕಟೇಶ್ವರ ಸ್ವಾಮಿಗೆ ಕೂದಲು ದಾನ ಮಾಡುವುದರಿಂದ ಪಾಪಗಳಿಂದ ಮುಕ್ತಿ ಹೊಂದಬಹುದು ಎಂಬ ಅಪಾರವಾದ ನಂಬಿಕೆ ಇದೆ. ಇದರ ಹಿಂದಿನ ಕಥೆ ಏನೆಂದರೆ, ಒಮ್ಮೆ ವೆಂಕಟೇಶ್ವರ ಸ್ವಾಮಿಯು ನೀಲಾದ್ರಿ ಬೆಟ್ಟದ ಮೇಲೆ ಮಲಗಿದ್ದರಂತೆ. ಆ ಸಮಯದಲ್ಲಿ ವೆಂಕಟೇಶ್ವರ ಸ್ವಾಮಿಯನ್ನು ದರ್ಶನ ಮಾಡಲೆಂದು ನೀಲಾದೇವಿ ಆಗಮಿಸುತ್ತಾಳೆ. ಆಕೆ ವೆಂಕಟೇಶ್ವರ ಸ್ವಾಮಿಯನ್ನು ನೋಡುವಂತಹ ಸಂದರ್ಭದಲ್ಲಿ ವೆಂಕಟೇಶ್ವರ ಸ್ವಾಮಿಯ ತಲೆಯಲ್ಲಿ ಗಾಯದ ಕಲೆಯನ್ನು ಕಂಡು ತನ್ನ ಕೂದಲನ್ನು ಎಳೆದು ಭಗವಂತನ ತಲೆಯ ಮೇಲೆ ಲೇಪಿಸಿದಳಂತೆ. ಎಚ್ಚರಗೊಂಡ ನಂತರ ವೆಂಕಟೇಶ್ವರ ಸ್ವಾಮಿಯು ಅಲ್ಲಿ ಬಿದ್ದಿದ್ದಂತಹ ಕೆಲವು ಕೂದಲನ್ನು ಮತ್ತು ರಕ್ತದ ಕಲೆಗಳನ್ನು ಕಂಡು ಕೂದಲನ್ನು ಹಿಂತಿರುಗಿಸಿದರು. ಆದರೆ ನೀಲಾದೇವಿ ತೆಗೆದುಕೊಳ್ಳಲಿಲ್ಲ, ನಿರಾಕರಿಸಿದಳು. ನಿಮ್ಮ ಭಕ್ತಾದಿಗಳು ಈ ಪುಣ್ಯಕ್ಷೇತ್ರಕ್ಕೆ ಬಂದು ಕೂದಲನ್ನು ದಾನವಾಗಿ ನೀಡುವುದರಿಂದ ಅವರ ಪಾಪಕರ್ಮಗಳು ಪರಿಹಾರವಾಗುತ್ತದೆ ಎಂದು ದೇವಿ ನುಡಿದಳಂತೆ. ಮುಡಿ ದಾನದ ಬಗ್ಗೆ ಇನ್ನುಳಿದ ವಿಚಾರಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇವಿಷ್ಟು ಇಂದಿನ ಮಾಹಿತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮ್ಮ ದಿನ ಶುಭವಾಗಿರಲಿ.